ಹರ್ನಿಯ, ಈ ಒಂದು ಮಸಲ್ ದೇಹದಿಂದ ಆಚೆ ಬರುತ್ತೆ. ಕೆಲವರಿಗೆ ಒಕ್ಕಳ ಹತ್ರ ಊದ್ಕೊಳುತ್ತೆ, ಅದನ್ನ ಆಪರೇಷನ್ ಮಾಡಿ ತೆಗಿತಾರೆ ಡಾಕ್ಟ್ರು. ಇವನ್ ಕೆಲವರಿಗೆ ಗೆಜ್ಜೆಯಲ್ಲಿ ಇದಾಗುತ್ತೆ. ಹರ್ನಿಯಾ ಅಂತಂದ್ರೆ ನಿಮ್ಮ ದೇಹದ ಮಾಂಸಖಂಡಗಳು ಲೂಸ್ ಆಗ್ಬಿಟ್ಟು ಜೋತ್ ಬೀಳುತ್ತೆ. ಅದಕ್ಕೆ ಮೆಶ್ ಹಾಕೋದು, ಆಪರೇಷನ್ ಮಾಡೋದು, ಏನೇನೋ ಮಾಡ್ತಾರೆ. ನೀವೇನು ಮಾಡಬೇಡಿ. ಹರ್ನಿಯಾ ಎಲ್ಲಿ ಆಗಿರುತ್ತಲ್ವಾ ಅಲ್ಲಿಯೂ ಹಚ್ಬೋದು. ಪ್ಲಸ್ ದೇಹದ ರಿಫ್ಲೆಕ್ಸ್ ಪಾಯಿಂಟ್ ಇದು. ನಿಮ್ಗೆ ಯಾವುದಾದ್ರೂ ದೇಹದಲ್ಲಿ ಹಿಡ್ದಿಟ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ, ನಿಮ್ಗೆ ಏನಾರ ಹರ್ನಿಯಾ ಗೆಜ್ಜೆಯಲ್ಲಿ ಆಗಿದ್ರೆ ಕೆಳ ಹೊಟ್ಟೆ ಭಾಗದಲ್ಲಿ, ಈ ಭಾಗಕ್ಕೆ ಅರ್ಶಿನ ಹಚ್ಚಿ. ಅವಾಗೇನಾಗುತ್ತೆ, ಆ ಮಾಂಸ ಕಂಡಿರೋ ಜೋತು ಬಿದ್ದಿರೋದನ್ನ ದೇಹ ಹಿಡ್ದಿಟ್ಕೊಳುತ್ತೆ ಮತ್ತೆ ವಾಪಸ್. ಎಷ್ಟ್ ದಿನ ಆಗ್ಬೋದು, ವಾರ ಆಗ್ಬೋದು, ತಿಂಗಳಾಗ್ಬೋದು, ಬಟ್ ಏನು ಸೈಡ್ ಎಫೆಕ್ಟ್ ಇಲ್ಲ. ಡೈಲಿ ಅಪ್ಲೈ ಮಾಡ್ತಾ ಹೋಗಿ. ಇನ್ನು ಕೆಲವ್ರಿಗೆ ಈ ಒಕ್ಕಳು ಬಳ್ಳಿಯಲ್ಲಿ ಹರ್ನಿಯಾ ಆದ್ರೆ ಈ ಸೆಂಟ್ರಲ್ ಹಚ್ಚಿ. ಲೂಸ್ ಮೋಷನ್ ಆಯ್ತಾ, ನಿಮ್ಮ ಕರಳು, ದೊಡ್ಡ ಕರಳು ಇಟ್ಕೊಳಕ್ ಆಗ್ತಾ ಇಲ್ಲ, ಇಲ್ಲಿ ಅರ್ಶಿನ ಹಚ್ಚಿ.